ಸ್ನೇಹಿತರೆ, ಒಬ್ಬ ಉತ್ತಮವಾದ ವ್ಯಕ್ತಿಗೆ ಎಲ್ಲವೂ ಎಲ್ಲರೂ ಕೂಡ ಗುರು ಸಮಾನವಾಗಿ ಕಂಡ್ರೆ, ಏನು ಅರಿಯದಂತಹ ವ್ಯಕ್ತಿಗೆ ಅಜ್ಞಾನ ಹಾಗೂ ಅಂಧಕಾರವೇ ಗುರು ಸಮಾನವಂತೆ. ಧಾರ್ಮಿಕವಾಗಿ ಗುರು ಪೂರ್ಣಿಮೆಯ ಮಹತ್ವವೇನು ಹಾಗೂ ಶೈಕ್ಷಣಿಕವಾಗಿ ಇದರ ಆಚರಣೆಯ ಉದ್ದೇಶವೇನು ಎಂಬ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಧಾರ್ಮಿಕವಾಗಿ ಅಂದರೆ ಹಿಂದೂ, ಜೈನ, ಬೌದ್ಧ ಧರ್ಮಗಳ ಪ್ರಕಾರ ಗುರುಪೂರ್ಣಿಮೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತೆ. ಅದರಲ್ಲಿಯೂ ಹಿಂದೂ ಪಂಚಾಂಗದ ಆಷಾಢ ಅಥವಾ ಆಟಿ ತಿಂಗಳ ಹುಣ್ಣಿಮೆಯನ್ನು ಸಾಂಪ್ರದಾಯಿಕವಾಗಿ ಗುರು ಹುಣ್ಣಿಮೆ ಅಂತ ಆಚರಿಸುವುದುಂಟು. ಈ ದಿನದಂದು ಮುಖ್ಯವಾಗಿ ಹಿಂದೂಗಳು, ಬೌದ್ಧರು ಹಾಗೂ ಜೈನರು ತಮ್ಮ ಗುರುವಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಗುರುಪೂರ್ಣಿಮೆಯ ದಿನ ಗುರುಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತ 1000 ಪಟ್ಟು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತೆ. ಹಾಗಾದ್ರೆ ಗುರು ಅಂದ್ರೆ ಯಾರು? ಗುರು ಅನ್ನುವ ಶಬ್ದ ನಾವು ಸಂಸ್ಕೃತದ ಮುಖೇನ ನೋಡೋದಾದ್ರೆ ಗು ಎಂಬ ಶಬ್ದದ ಅರ್ಥ ಅಂಧಕಾರ ಅಥವಾ ಅಜ್ಞಾನ ಎಂಬುದಾಗಿದೆ. ಹಾಗೂ ರು ಅಂತ ಹೇಳಿದ್ರೆ ಕಳೆಯುವ ಅಥವಾ ದೂರ ಮಾಡುವವ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಗುರು ಅಂದ್ರೆ ಅಂಧಕಾರವನ್ನು, ಅಜ್ಞಾನವನ್ನು ದೂರ ಮಾಡುವವ. ಕತ್ತಲೆಯಿಂದ ಕುರುಡನಾದವನ ಕಣ್ಣನ್ನು ಗುರು ಜ್ಞಾನವೆಂಬ ಕಾಡಿಗೆಯ ಕಡ್ಡಿಯಿಂದ ತೆರಿತಾನಂತೆ. ಸ್ನೇಹಿತರೆ, ಗುರು ಪೂರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಅಲ್ಲದೆ ಶೈಕ್ಷಣಿಕ ಮತ್ತು ವಿದ್ವಾಂಸ ವೃಂದದಲ್ಲೂ ಮಹತ್ವವಿದೆ. ಈ ದಿನ ಶೈಕ್ಷಣಿಕ ವೃಂದದವರು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ತಮ್ಮ ಭಾವಿ ಶಿಕ್ಷಕರನ್ನು ಮತ್ತು ವಿದ್ವಾಂಸರನ್ನು ಸ್ಮರಿಸುವ ಮೂಲಕ ಆಚರಣೆ ಮಾಡ್ತಾರೆ. ಇನ್ನು ಬೌದ್ಧ ಸಂಪ್ರದಾಯದ ಕಡೆ ನೋಡೋದಾದ್ರೆ ಈ ಹಬ್ಬವನ್ನು ಗೌತಮ ಬುದ್ಧನ ಪ್ರಥಮ ಧರ್ಮೋಪದೇಶದ ಅಂಗವಾಗಿ ಆಚರಣೆ ಮಾಡ್ತಾರೆ. ಈ ದಿನ ಗೌತಮ ಬುದ್ಧ ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಪ್ರಥಮ ಧರ್ಮೋಪದೇಶವನ್ನು ನೀಡ್ತಾನೆ. ಹಿಂದೂ ಸಂಪ್ರದಾಯದಲ್ಲಿ ಈ ದಿನವನ್ನು ಶಿವನು ಸಪ್ತರ್ಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಪ್ರಥಮ ಗುರುವಾದ ದಿನ ಎಂಬ ನಂಬಿಕೆಯಿಂದ ಆಚರಿಸಲಾಗುತ್ತೆ. ಹಿಂದೂ ಪರಂಪರೆಯ ಪ್ರಕಾರ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದಂತಹ ವೇದವ್ಯಾಸ ಮಹರ್ಷಿಗಳ ಜನ್ಮದಿನದ ಅಂಗವಾಗಿ ಈ ಹಬ್ಬವನ್ನು ಆಚರಿಸುವುದುಂಟು. ವೇದವ್ಯಾಸ ಮಹರ್ಷಿಗಳು ಈ ದಿನ ಹುಟ್ಟಿದ್ದಲ್ಲದೆ ಆಷಾಢ ಶುಕ್ಲ ಪಕ್ಷದ ಪ್ರಾರಂಭದಿಂದ ಬ್ರಹ್ಮಸೂತ್ರಗಳ ರಚನೆ ಆರಂಭಿಸ್ತಾರೆ ಎಂಬುದು ಪುರಾಣಗಳು ಉಲ್ಲೇಖಿಸುತ್ತೆ.
ಈ ದಿನ ಆ ಶುಕ್ಲ ಪಕ್ಷ ಕೊನೆಗೊಳ್ಳುತ್ತೆ ನೋಡಿ. ಇದರ ಸ್ಮರಣಾರ್ಥವಾಗಿಯೇ ಈ ದಿನವನ್ನು ಬ್ರಹ್ಮಸೂತ್ರಗಳ ಪಠನೆ ಮಾಡಲಾಗುತ್ತೆ ಹಾಗೂ ಈ ದಿನವನ್ನು ವ್ಯಾಸ ಪೂರ್ಣಿಮಾ ಅಂತ ಹೇಳಿ ಕೂಡ ಕರೀತಾರೆ. ಹಿಂದೂ ಧರ್ಮದ ಎಲ್ಲ ಆಧ್ಯಾತ್ಮಿಕ ಪರಂಪರೆಗಳಲ್ಲಿಯೂ ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಹಬ್ಬವನ್ನು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಿಸಲಾಗುತ್ತೆ. ಇನ್ನು ಜೈನ ಹಾಗೂ ಬೌದ್ಧ ನೆಲೆಗಟ್ಟಿನಲ್ಲಿ ನೋಡೋದಾದರೆ ಈ 4 ತಿಂಗಳು ಜುಲೈನಿಂದ ಅಕ್ಟೋಬರ್ನವರೆಗಿನ ಈ ಮಳೆಗಾಲದ ಚಾತುರ್ಮಾಸಗಳಲ್ಲಿ ಧಾರ್ಮಿಕ ಸಂತರುಗಳು ಅಥವಾ ಸನ್ಯಾಸಿಗಳು ಆಶ್ರಮ, ಬಸದಿ, ಬೌದ್ಧ ಆಲಯಗಳಲ್ಲಿ ನೆಲೆ ನಿಂತು ಧರ್ಮೋಪದೇಶವನ್ನು ಬೋಧಿಸ್ತಾರೆ. ಈ ರೀತಿಯಾಗಿ ಚಾತುರ್ಮಾಸದಲ್ಲಿ ಬರುವ ಗುರುಪೂರ್ಣಿಮೆಯು ಅತ್ಯಂತ ಹೆಚ್ಚಿನ ಸ್ಥಾನಮಾನವನ್ನೇ ಪಡೆದುಕೊಂಡಿದೆ. ಇನ್ನು ಭಾರತದಂತಹ ಈ ಪವಿತ್ರ ಮಣ್ಣಿನಲ್ಲಿ ಶೈಕ್ಷಣಿಕವಾಗಿಯೂ ಕೂಡ ಗುರುಪೂರ್ಣಿಮೆ ಹೆಚ್ಚಿನ ಮಹತ್ವವನ್ನೇ ಪಡೆದುಕೊಂಡಿದೆ. ಈ ರೀತಿಯಾಗಿ ವ್ಯಾಸ ಪೂರ್ಣಿಮಾ ಅಥವಾ ಗುರು ಪೂರ್ಣಿಮಾದಿಂದ ಗುರುಗಳ ಮೇಲಿನ ಶ್ರದ್ಧೆ ಭಕ್ತಿ ಮತ್ತಷ್ಟು ವಿಸ್ತಾರವಾಗಲಿ ಮಹತ್ತರವಾಗಲಿ ಅನ್ನೋ ಆಶಯವನ್ನು ತಿಳಿಸುತ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಚಿಕೆಯೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮ್ಮ ಚಾನೆಲ್ನ ಮುಂದಿನ ವಿಡಿಯೋದ ಅಪ್ಡೇಟ್ಗಳನ್ನು ನೀವೇ ಮೊದಲಿಗರಾಗಿ ಪಡೆಯಲು ವಿಡಿಯೋದ ಕೆಳಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.